ಪರಕೆ ಚಳವಳಿ ಮಾಡಬೇಕು ಅಂತೇಳಿ ಒಂದು ಜಿಲ್ಲಾಡಳಿತ ಒಂದು ಭರವಸೆಯ ಮುಖಾಂತರ ಇವತ್ತು ಪರಕೆ ಚಳವಳಿ ಬೇಡ, ನಿಮ್ಮ ಸಮಸ್ಯೆಗಳನ್ನ ನಾವು ಖುದ್ದು ಪರಿಶೀಲನೆ ಮಾಡಿ ಬಗೆಹರಿಸ್ತೀವಿ ಅಂತೇಳಿ ಒಂದು ಭರವಸೆ ಕೊಟ್ಟ ಮೇಲೆ ಸಾಮಾನ್ಯವಾಗಿ ನಾವು ಪ್ರತಿಭಟನೆಯನ್ನು ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಇವತ್ತು ಇಡೀ ಜಿಲ್ಲಾದ್ಯಂತ 94C ಮತ್ತು 94CCಯಲ್ಲಿ ಬಹಳಷ್ಟು ಅಕ್ರಮಗಳಾಗ್ತಾ ಇದ್ದಾವೆ. ಇವತ್ತು ನೀಲಕಂಠರ ಅಗ್ರಹಾರ ಸರ್ವೆ ನಂಬರ್ 18ರಲ್ಲಿ ಸುಮಾರು 2014ರಿಂದ ಇದುವರೆಗೂ ಸಹ ಗುಡಿಸಲಾಕೊಂಡು ಇವತ್ತು ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಸಹ ಹಕ್ಕುಪತ್ರ ಕೊಡಬೇಕು ಅಂತೇಳಿ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದೇ ಅಲ್ಲದೆ Mulbagal ತಾಲೂಕು ನೂಗಲಬಂಡ ಮತ್ತು ಲಕ್ಷ್ಮಣ ತೀರ್ಥದಲ್ಲಿ ಸಹ ಹಕ್ಕುಪತ್ರಗಳನ್ನು ಕೊಡಬೇಕು ಅಂತೇಳಿ ಒಂದು ವಾದ ಇದೆ. ಅದೇ ಅಲ್ಲದೆ ಏನು ಜಿಲ್ಲಾ SC ST corporation ಏನು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಆ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಶಾಸಕರಾಗಿರೋದ್ರಿಂದ ಅವರ ಹಿಂಬಾಲಕರು ಮತ್ತು ಅವರ ಪಕ್ಷದ ಕಾರ್ಯಕರ್ತರಿಗೆ ಆ ಒಂದು ಸೌಲಭ್ಯ ದೊರಕ್ತಾ ಇದೆ. ಕಟ್ಟಕಡೆಯ ವ್ಯಕ್ತಿಗೆ ಮೂಲಭೂತ ಸೌಲಭ್ಯ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯ ದೊರಿಬೇಕು ಅಂತೇಳಿ ಈ ಕೂಡಲೇ ಶಾಸಕರಿಗೆ ಮತ್ತು ಸಂಸದರಿಗೆ ಇರ್ತಕ್ಕಂಥ ಹಕ್ಕನ್ನು ಹಿಂತೆಗೆದುಕೊಳ್ಬೇಕು ಅಂತೇಳಿ ಒಂದು ಒತ್ತಾಯವನ್ನು ಮಾಡ್ತೀವಿ. ಅದೇ ಅಲ್ಲದೆ 50, 53, 57 ಅರ್ಜಿಯಲ್ಲಿ ಏನು ದಲಿತರು ಭೂ ಮಂಜೂರಾತಿಗಾಗಿ ಅರ್ಜಿಯನ್ನು ಹಾಕೊಂಡಿದ್ದಾರೆ, ಈ ಕೂಡಲೇ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ರಾಜಸ್ವ ನಿರೀಕ್ಷಕರು ಮತ್ತು ತಹಶೀಲ್ದಾರ್ ಅವರು ಯಾರು ಸೈಟ್ಲೆಸ್ಸು ಮತ್ತು ಲ್ಯಾಂಡ್ಲೆಸ್ ಏನಿದ್ದಾರೆ, ಹೌಸ್ಲೆಸ್ ಇದ್ದಾರೆ, ಅವರನ್ನು ಗುರುತಿಸಿ ದಲಿತರಿಗೆ ಭೂ ಮಂಜೂರಾತಿ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದೇ ಅಲ್ಲದೆ ಏನು ಗೆರಗದ್ದನಹಳ್ಳಿ ಮತ್ತು ಉಪ್ಪಾರಹಳ್ಳಿಯಲ್ಲಿ ಗೋಮಾಳದಲ್ಲಿ SC STಗಳು ಸುಮಾರು ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಸಹ ಸಾಗುವಳಿ ಚೀಟಿ ಕೊಡಬೇಕು ಅಂತೇಳಿ ಒಂದು ಹಕ್ಕೊತ್ತಾಯವನ್ನು ಮೊನ್ನೆ ಮಾಡಿದ್ವಿ. ಅದೇ ಅಲ್ಲದೆ ಇಡೀ ಕೋಲಾರ ಜಿಲ್ಲಾದ್ಯಂತ ಏನು ಸಿಳ್ಳೆಖಾತ, ಚನ್ನದಾಸರಿ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಜಾತಿಗಳಿಗೆ ಕೆಲವೊಂದು ತಾಲೂಕುಗಳಲ್ಲಿ ಒಂದು ಏನು ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಕೆಲವೊಂದು Malur ತಾಲೂಕಿನಲ್ಲಿ ಯಾವುದೂ ಸಹ ಜಾತಿ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ, ಇವರು ಸೌಲಭ್ಯದಿಂದ ವಂಚಿತರಾಗ್ತಾ ಇದ್ದಾರೆ. ಈ ಕೂಡಲೇ ಪರಿಶೀಲನೆಯನ್ನು ಮಾಡಿ ಯಾವುದು ಸಿಳ್ಳೆಖಾತ ಜನಾಂಗ ಇದ್ದಾರೆ, ಚನ್ನದಾಸರಿ ಇದ್ದಾರೆ, ಯಾರು ಪರಿಶಿಷ್ಟ ಜಾತಿಗಳಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಗೋಮಾಳ, ನೆಡುತೋಪು, ಸರ್ಕಾರಿ ಕುಂಟೆಗಳಲ್ಲಿ ಅಕ್ರಮವಾಗಿ ಖಾತೆಗಳನ್ನು ಮಾಡಿ ಇವತ್ತು ಜಿಲ್ಲಾಡಳಿತ ಸುಮಾರು ಅಕ್ರಮದಲ್ಲಿ ತೊಡಗಿದೆ. ಈ ಕೂಡಲೇ ರಾಜಕಾಲುವೆ ಆಗಿರ್ಬೋದು, ಗುಂಡ್ತೋಪು ಆಗಿರ್ಬೋದು, ಗೋಮಾಳ ಆಗಿರ್ಬೋದು, ನೆಡುತೋಪು ಆಗಿರ್ಬೋದು, ಸರ್ಕಾರಿ ಕುಂಟೆ ಆಗ್ಬೋದು, ಇವುಗಳನ್ನೆಲ್ಲನೂ ಸರ್ವೆ ಮಾಡಿ ಸರ್ಕಾರದ ವಶಕ್ಕೆ ಪಡ್ಕೊಂಡು ಏನು ಅದನ್ನು ಸರ್ಕಾರಕ್ಕೆ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಬಂಧುಗಳು. ಅದೇ ಅಲ್ಲದೆ ಏನು Malur ತಾಲೂಕಿನಲ್ಲಿ ಕಸ್ಬಾ ಹೋಬಳಿ ಆರೋಹಳ್ಳಿ ಸರ್ಕಾರಿ ಶಾಲೆಯಲ್ಲಿ 30 ಗುಂಟೆ ಜಮೀನನ್ನು ಮಂಜೂರಾಗಿದೆ. ಒಬ್ಬ ಶಾಸಕರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ ಮುಖಂಡರ ಸಹೋದರ 30 ಗುಂಟೆ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾನೆ. ಸರ್ವೆ ಎಲ್ಲ ಮಾಡಿಸಿದ್ವಿ, ಇದುವರೆಗೂ ಸಹ ಒತ್ತುವರಿಯನ್ನ ತೆರವುಗೊಳಿಸಲಿಲ್ಲ. ಅದೇ ಅಲ್ಲದೆ ಮಲಿಯಾಪ್ನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಮಂಜೂರಾಗಿರ್ತಕ್ಕಂಥ ಶಾಲೆ ಇದೆ, ಆದರೆ ದಲಿತರೇ ಇರೋದ್ರಿಂದ ಅಲ್ಲಿ ಶಾಲೆಗೆ ಹೋಗ್ತಕ್ಕಂಥ ರಸ್ತೆಗೆ ಅಡ್ಡ ಹಾಕೊಂಡು ಇವತ್ತು ರಸ್ತೆ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಈ ಕೂಡಲೇ ರಸ್ತೆನ ಮಾಡ್ಕೊಡ್ಬೇಕು ಅಂತೇಳಿ ಒತ್ತಾಯಿಸ್ತಾ ಈ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಹೆಸರೇಳಿ.
S.M Venkatesh, Malur taluk.
ಬೇಕೇ ಬೇಕು.
ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ದಲಿತರಿಗೆ ಹಕ್ಕುಪತ್ರ ಕೊಡುವ ಜಿಲ್ಲಾಡಳಿತಕ್ಕೆ, ದಲಿತರಿಗೆ ಹಕ್ಕುಪತ್ರ ಕೊಡುವ ಜಿಲ್ಲಾಡಳಿತಕ್ಕೆ, ದಲಿತರಿಗೆ ಸಾಗುವಳಿ ಚೀಟಿ ಕೊಡುವ ಜಿಲ್ಲಾಡಳಿತಕ್ಕೆ.